ಇಡಿ ಅಧಿಕಾರಿಗಳ ವಿರುದ್ಧವೇ ಕೆಡ್ಡ ತೋಡುತ್ತಿದೆಯಾ ಸರ್ಕಾರ? ಸದ್ದಿಲ್ಲದೆ ಮೆಗಾ ಆಪರೇಷನ್ಗೆ ತೆರೆಮರೆಯಲ್ಲಿ ಗುಪ್ತ ಸ್ಕೆಚ್ ಆಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರವೇ ಚೂ ಬಿಟ್ಟಿದೆ ಎಂದ ಕಾಂಗ್ರೆಸ್. ರಾಜ್ಯ ಸರ್ಕಾರವನ್ನ ಪತನಗೊಳಿಸಲು ಇಡಿ ಬಳಕೆಯ ಆರೋಪ ಕೇಳಿಬರ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯದ ಸಚಿವರಿಂದಲೇ ಆರೋಪ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಯುದ್ಧವನ್ನೇ ಸಾರಿದ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಪ್ಲಾನ್ಗೆ ಮಾಸ್ಟರ್ ಸ್ಟ್ರೋಕ್ಗೆ ಭಾರಿ ತಂತ್ರವಾಗ್ತಾ ಇದೆ. ಇಡಿ ಅಧಿಕಾರಿಗಳ ವಿರುದ್ಧವೇ ಗುಪ್ತಚರ ಇಲಾಖೆ ಕಾರ್ಯಾಚರಣೆ ಆಗ್ತಿದೆ. ಇಡಿ ಆಫೀಸರ್ಸ್ಗಳ ಮೇಲೆ ಕಣ್ಣಿಟ್ಟಿರೋ ರಾಜ್ಯ ಗುಪ್ತಚರ ಇಲಾಖೆ ಸರ್ಕಾರವನ್ನ ಬೆದರಿಸ್ತಿರೋ ಇಡಿಗೆ ಚಮಕ್ಕು ಕೊಡಲು ಪ್ಲಾನ್ ಮಾಡಿದ್ದಾರೆ. ಲಂಚ ಪಡೆದ ಆರೋಪದ ಮೇಲೆ ಇಡಿ ಅಧಿಕಾರಿಯ ಬಂಧನವಾಗಿತ್ತು. ತಮಿಳುನಾಡು ಭ್ರಷ್ಟಾಚಾರ ನಿಗ್ರಹ ದಳದಿಂದ ಬಂಧನವಾಗಿತ್ತು. ಇಡಿ ಅಧಿಕಾರಿಯ ಬಂಧನ ಇಡೀ ದೇಶಾದ್ಯಂತ ಸುದ್ದಿಯಾಗಿತ್ತು. ಇದು ಕೇಂದ್ರ ಸರ್ಕಾರಕ್ಕೂ ಭಾರಿ ಮುಜುಗರವನ್ನ ಉಂಟು ಮಾಡಿತ್ತು. ಹೀಗಾಗಿ ಪದೇ ಪದೇ ಕೆಣಕ್ತಿರೋ ಕೇಂದ್ರಕ್ಕೆ ಶಾಕ್ ನೀಡಲು ಪ್ಲಾನ್. ಸದ್ದಿಲ್ಲದೆ ಇಡಿ ಅಧಿಕಾರಿಗಳಿಗೆ ಕೆಡ್ಡ ತೋಡ್ತಿರೋ ಗುಪ್ತಚರ ಇಲಾಖೆ. ಇನ್ನು ದೇಶದಾದ್ಯಂತ ಅನೇಕ ಅಕ್ರಮ ಭ್ರಷ್ಟಾಚಾರದಿಂದ ಭಾರಿ ಸುದ್ದಿಯಲ್ಲಿರುವಂತಹ ಇಡಿ ಈಗ ಮತ್ತೊಂದು ವಿಚಾರಕ್ಕೆ ಸುದ್ದಿ ಆಗೋಬಿಟ್ಟಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಇಡಿ ಅಧಿಕಾರಿಗಳ ವಿರುದ್ಧವೇ ಕೆಡ್ಡವನ್ನ ತೋಡ್ತಾ ಇದೆಯಾ? ಹೀಗೊಂದು ಪ್ರಶ್ನೆ ಈಗ ಶುರುವಾಗೋಬಿಟ್ಟಿದೆ. ಸದ್ದಿಲ್ಲದೆ ಮೆಗಾ ಆಪರೇಷನ್ಗೆ ತೆರೆಮರೆಯಲ್ಲಿ ಗುಪ್ತ ಸ್ಕೆಚ್ ಅನ್ನ ಮಾಡ್ತಾ ಇದೆಯಾ? ಯಾಕಂತಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರವೇ ಚೂ ಬಿಟ್ಟಿದೆ ಇಡಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ರಾಜ್ಯ ಸರ್ಕಾರವನ್ನ ಪತನಗೊಳಿಸಲು ಇಡಿ ಬಳಕೆಯನ್ನ ಮಾಡ್ತಿದೆ ಕೇಂದ್ರ ಸರ್ಕಾರ ಅಂತ ಕಾಂಗ್ರೆಸ್ ಆರೋಪವನ್ನ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ವಿರುದ್ಧ ಈಗ ರಾಜ್ಯದ ಸಚಿವರಿಂದ ಆರೋಪವನ್ನ ಕೇಳಿಬರ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಯುದ್ಧವನ್ನೇ ಸಾರಿದೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಪ್ಲಾನ್ಗೆ ಮಾಸ್ಟರ್ ಸ್ಟ್ರೋಕ್ಗೆ ಈಗ ಭಾರಿ ತಂತ್ರ ಒಂದು ರೆಡಿ ಆಗಿದೆ. ಇಡಿ ಅಧಿಕಾರಿಗಳ ವಿರುದ್ಧವೇ ಗುಪ್ತಚರ ಇಲಾಖೆಯನ್ನ ಕಾರ್ಯಾಚರಣೆ ಮಾಡಿಸ್ತಾ ಇದೆ. ಇಡಿ ಆಫೀಸರ್ಸ್ಗಳ ಮೇಲೆ ಕಣ್ಣಿಟ್ಟಿದ್ದಾರೆ ರಾಜ್ಯ ಗುಪ್ತಚರ ಇಲಾಖೆ. ಸರ್ಕಾರವನ್ನ ಬೆದರಿಸ್ತಿರೋ ಇಡಿಗೆ ಚಮಕ್ಕು ಕೊಡಲು ಪ್ಲಾನ್ ಮಾಡಿರುವಂತದ್ದು. ಲಂಚ ಪಡೆದ ಆರೋಪದ ಮೇಲೆ ಇಡಿ ಅಧಿಕಾರಿಯ ಬಂಧನವಾಗಿತ್ತು. ಇನ್ನು ತಮಿಳುನಾಡು ಭ್ರಷ್ಟಾಚಾರ ನಿಗ್ರಹ ದಳದಿಂದ ಇಡಿ ಅಧಿಕಾರಿಯ ಬಂಧನವಾಗಿತ್ತು. ಇಡಿ ಅಧಿಕಾರಿಯ ಬಂಧನದಿಂದ ಇಡಿಗೆ ದೇಶಾದ್ಯಂತ ಭಾರಿ ಒಂದು ದೊಡ್ಡ ಮಟ್ಟದ ಮುಜುಗರ ಎದುರಾಗಿತ್ತು. ಇನ್ನು ದೇಶಾದ್ಯಂತ ಸುದ್ದಿ ಮಾಡಿತ್ತು. ಕೇಂದ್ರ ಸರ್ಕಾರಕ್ಕೂ ಭಾರಿ ಒಂದು ಮುಜುಗರವನ್ನ ಉಂಟು ಮಾಡಿತ್ತು. ಹೀಗಾಗಿ ಪದೇ ಪದೇ ಕೆಣಕ್ತಿರುವಂತಹ ಕೇಂದ್ರಕ್ಕೆ ಶಾಕ್ ನೀಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ಸದ್ದಿಲ್ಲದೆ ಇಡಿ ಅಧಿಕಾರಿಗೆ ಕೆಡ್ಡವನ್ನ ತೋಡ್ತಿರೋ ಗುಪ್ತಚರ ಇಲಾಖೆ.